ಸೊ ಮೊದಲನೇದಾಗಿ ಎಲ್ರಿಗೂ ತುಂಬ thanks, ನಿಮ್ಮ ಸಪೋರ್ಟ್ ಇದೇ ರೀತಿ ನನಗೆ ಇರಲಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇವಾಗ ನಮ್ಮ ಅಣ್ಣ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇವಾಗ ನಾನು ತಂಗಿ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಯಾಕಂದರೆ ನಮಗೆ ಯೂಟ್ಯೂಬಿಂದ ದುಡ್ಡು ಬಂದಿದೆ. ಸೊ ಫಸ್ಟ್ ಪೇಮೆಂಟ್ ಬಂದಿದೆ. ಸೊ ತೋರಿಸು.
ಹಾಯ್ ಎಲ್ಲರಿಗೂ.
ಏನಿಸ್ತೈತಮ್ಮ?
ತುಂಬ ಖುಷಿ ಆಯ್ತೈತೆ.
ಒಂದೆರಡು ನಿಮಿಷ ನಮ್ಮ ಹತ್ತು ಬಿಡ್ತಾರೆ ಅಷ್ಟೇ. ಸೊ ಗೈಸ್, ಪೂಜೆನೂ ಮುಗೀತು ನಮ್ಮ ಮನೇಲಿ. ಸೊ ಫಸ್ಟ್ ಪೇಮೆಂಟ್ ಬಂದಿರೋದಕ್ಕೆ ದೇವ್ರ ಹತ್ರ ಇಟ್ಬಿಟ್ಟು ನಮ್ಮ ಪೂಜೆ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to
ಇರೋ ನಿಮಿಷ ನಾನು ಇಲ್ವಾಗ ವಿಡಿಯೋದಲ್ಲಿ.
sorry sorry
hi friends, ನಾನು ನಿಮ್ಮ ಧ್ರುವ ಶೆಟ್ಟಿ.
ಮರ್ತೋಯ್ತು ನನಗೆ.
ಹೇಳೋ ಹಾಗೆ.
Welcome back to my YouTube channel Ramya Shetty vlogs. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಹಾಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನಗೆ ಫುಲ್ ಖುಷಿ ಆಗ್ತೈತೆ, ಇವನಿಗೂ ಆಗ್ತೈತೆ.
ಹ್ಞೂ
ಸೊ ಹೇಳ್ತೀನಿ ಏನು ಮ್ಯಾಟ್ರು ಅಂತ. ಸೊ ಮೊದಲನೇದಾಗಿ ಎಲ್ರಿಗೂ ತುಂಬ thanks, ನಿಮ್ಮ ಸಪೋರ್ಟ್ ಇದೇ ರೀತಿ ನನಗೆ ಇರಲಿ. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇವಾಗ ನಮ್ಮ ಅಣ್ಣ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಇವಾಗ ನಾನು ತಂಗಿ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಯಾಕಂದರೆ ನಮಗೆ ಯೂಟ್ಯೂಬಿಂದ ದುಡ್ಡು ಬಂದಿದೆ. ಸೊ ಫಸ್ಟ್ ಪೇಮೆಂಟ್ ಬಂದಿದೆ. ಸೊ ತೋರಿಸು. ಸೊ ಫಸ್ಟ್ ಪೇಮೆಂಟ್ ಬಂತು ನನಗೆ ನಿನ್ನೆ ಮಧ್ಯಾಹ್ನ. ಸೊ ಫುಲ್ ಖುಷಿ ಆಗ್ತೈತೆ ನನಗೆ. ಸೊ ಎಲ್ಲರಿಗೂ thanks. ಅದೇ ನನಗೆ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದ ತಕ್ಷಣ ನನಗೆ ನಮ್ಮ ಅವ್ವ ನೆನಪಾದರು.
ಹೌದು.
ಸೊ ಯಾಕಂದರೆ ನಮ್ಮ ಅವ್ವ ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ನಮ್ಮ ಲಿಕ್ಕೆಣ ಮಾಡ್ತಿದ್ರಲ್ಲ, ನೀವು ಲಿಕ್ಕೆಣ ಥರ ಮಾಡು ಅಂತ ಅಂತಿದ್ರು. ಸೊ ನನಗೆ ಫುಲ್ ಖುಷಿ ಆಗ್ತೈತೆ. ಯಾಕಂದರೆ ಈ ಟೈಮಲ್ಲಿ ನಮ್ಮ ಅಜ್ಜಿ ಇರಬೇಕಾಗಿತ್ತು, ಸೊ ಅವರಿಲ್ಲ. ಸೊ ಅದೊಂದು ಬೇಜಾರು. ಸೊ ಒಟ್ನಲ್ಲಿ ಖುಷಿ ಆಗ್ತೈತೆ ತುಂಬ. ಎಲ್ಲರಿಗೂ thanks. ಹಾಗೆ ನಮ್ಮ ಲಿಕ್ಕೆಣ್ಣಂಗೆ ಮೈನಾಗೆ thanks. ಯಾಕಂದರೆ ನಮಗೆ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಲಿಕ್ಕೆಣ್ಣ, ನಮ್ಮ ಲಿಕ್ಕೆಣ್ಣ, ಹೇಮಣ್ಣ, ಧ್ರುವ, ಹಾಗೆ ಅಂಬರೀಷ್ ಹೊತ್ತಿಗೆ. ಸೊ ಎಲ್ಲರಿಗೂ thanks.
So YouTube channel open ಮಾಡೋಕ್ಕೆ ಕಾರಣ ನಮ್ಮ ಅಜ್ಜಿ.
ಹ್ಞೂ ನಮ್ಮ ಅಜ್ಜಿ ಮಾಡು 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 ಅಂತ ಅಂತಿದ್ರು. ಸೊ ಹಂಗೆ ಮೊದಲಿಂದನೂ ಒಂಥರ ಆಸೆ ಇತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಭಯ ಒಂಥರ ಹಿಂಗೆ ಏನು ಅಂತ. ಒಟ್ಟಲ್ಲಿ ಎಡಿಟಿಂಗ್ ಎಲ್ಲ ಕಲ್ತಿದ್ದಾನೆ ಮೊದಲೇ. ಸೊ ನಮ್ಮ ಲಿಕ್ಕೆಣ್ಣ ಓಪನ್ ಮಾಡಿಕೊಟ್ರು. ಸೊ ನೆಕ್ಸ್ಟ್ ಒಂದು ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಫುಲ್ ಖುಷಿ ಆಗ್ತೈತೆ ನನಗಂತೂ.
ಫೋನಕ್ಕೆ ಫಸ್ಟ್ ಪೇಮೆಂಟ್ ಆಯಿತು.
ಹ್ಞೂ
ಸೊ ಇದಕ್ಕೆಲ್ಲ ಕಾರಣ ನಮ್ಮವ್ವ. ಆಮೇಲೆ ನಮಗೆ ಸಪೋರ್ಟ್ ಮಾಡೋದು ಲಿಕ್ಯಾಣ ಯಮನ ಫ್ರೆಶ್ ತುಂಬ thanks.
ಹ್ಞೂ
ಆಮೇಲೆ ನಮ್ಗೆ ಯೂಟ್ಯೂಬ್ ಅಮೌಂಟ್ ಫಸ್ಟೇ ಆಗಬೇಕಾಯ್ತು ಒಂದು ಎರಡು ಮೂರು ತಿಂಗಳ ಹಿಂದ್ಗಡೆನೆ. ಸೊ ಪ್ರಾಬ್ಲಮ್ ಆಗಿತ್ತು.
ಹ್ಞೂ
ಸೊ ಲಿಕ್ಯಾಣ ಎಲ್ಲ ಸಾಲ್ವ್ ಮಾಡಿಕೊಟ್ರು. ಸೊ ಲಿಕ್ ಸೊ ಲಿಕ್ಯಾಣ ನಿಮಗೆ thank you.
ಹ್ಞೂ So ಎರಡು ತಿಂಗಳು ಯೂಟ್ಯೂಬ್ ಪೇಮೆಂಟ್ ಬರಬೇಕಾಗಿತ್ತು ಎರಡು ತಿಂಗಳು ಮುಂಚೆನೇ, ಆದರೆ ಬರಲಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಲಿಕ್ಕೆನೆಲ್ಲ ರೆಡಿ ಮಾಡಿಕೊಟ್ರು ನಮಗೆ. ಬ್ಯಾಂಕ್ ಹೋಗಿ ಅಲ್ಲೋಗೆಲ್ಲ ಒಂದಷ್ಟು ಇದಾಯಿತು. ಸೊ ಫೈನಲಾಗಿ ಬಂತು ಅಂದ್ರೆ ಖುಷಿ ಆಗ್ತೈತೆ ನನಗಂತೂ. ನಿನಗೆ?
ಫುಲ್ ಖುಷಿ.
ನನಗೂ ಫುಲ್ ಖುಷಿ. ಯೂಟ್ಯೂಬ್ ಪೇಮೆಂಟು ಬಂದ ತಕ್ಷಣ ನನಗೆ ಒಂಥರ ಕನಸು, ಬಂದಿದೆಯಾ ಇಲ್ವಾ ಅಂತ. ಯಾಕಂದರೆ ಮೇಲ್ ಬರ್ತಾನೆ ಇತ್ತು ನನಗೆ. ನಮ್ಮ ಲಿಕ್ಕೆಣ್ಣ ಹೇಳಿದ್ರು ಮೇಲ್ ಬರ್ತಾ ಚೆಕ್ ಮಾಡು ಅಂತ. ಸೊ ಚೆಕ್ ಮಾಡ್ತಿದ್ದೆ. ಸೊ ಫೈನಲಾಗಿ ಬಂದಿದ್ದು ಒಂಥರ ಏನಂತಾರೆ ಕನಸು ಥರ ಆಯ್ತಿತ್ತು ನನಗೆ. ಸೊ ನೆಕ್ಸ್ಟು ಧ್ರುವಂಗೆ ಫೋನ್ ಮಾಡಿದೆ.
ಕನ್ಸ್ತಾನೆ ಇದು ಬಿಡು ಸರಿ ಕನ್ಸ ನಿಂಗೆ.
ನೆಕ್ಸ್ಟು ಧ್ರುವಂಗೆ ಫೋನ್ ಮಾಡಿದೆ, ನನ್ನ ಧ್ರುವ ಬಂದಿದೆ ಅಂತಂದೆ. ಅವನು ಖುಷಿಪಟ್ಟ. ಆ ಟೈಮಲ್ಲಿ ಅವನು ಮೈಸೂರಲ್ಲಿದ್ದ, ಇಲ್ಲಿರಲಿಲ್ಲ ಅವನು. ಸೊ ಅದಾದಮೇಲೆ ನಮ್ಮ ಅಮ್ಮಂಗೆ ನಮ್ಮ ಅಣ್ಣಂದ್ರಿಗೆ ಎಲ್ಲರಿಗೂ ಹೇಳಿದೆ. ಸೊ ಫುಲ್ ಖುಷಿ ಆಗ್ತೈತೆ. ಇವಾಗ ನಮ್ಮ ಅಪ್ಪ ಅಮ್ಮನ ಕೇಳೋಣ ಬನ್ನಿ.
ಸೊ ಲಿಕ್ಯಾನ ಹೆಲ್ಪ್ ಮಾಡಲಿ ಅಂದರೆ ಈ ತಿಂಗಳು ಅಮೌಂಟ್ ಬರ್ತಿರ್ಲಿಲ್ಲ.
ಹ್ಞೂ ಹೌದು, ನಮ್ಮ ಲಿಕ್ಕೆಣ್ಣ ಹೆಲ್ಪ್ ಮಾಡಿದ್ದಕ್ಕೋಸ್ಕರ ಬಂತು. ಆಮೇಲೆ ನಂಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ಸೊ ಕ್ಯಾಮ್ರಾ ಮುಂದೆ ಬರ್ದಿದ್ರು ನಾವು <laughs> ಬ್ಯಾಕ್ ಹ್ಯಾಂಡ್ ಅಲ್ಲ, ಕೈ ನೋತೈತಿರೋ.
ಎಂತಾರೆ ನನ್ನಿಂದಲೇ ಅಂತೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಸೊ ತುಂಬ thanks ಎಲ್ಲರಿಗೂ. ಎಷ್ಟು ಹೇಳಿದ್ರು thanks ಸಾಲದು. ಸೊ ಮೈನಾಗಿ ನಿಮ್ಗೆ thanks ಹೇಳಬೇಕು, ನಿಮ್ಮಿಂದನೇ ಸಾಧ್ಯ ಆಗಿದೆ ಇದೆಲ್ಲನೂ. ಇದೇ ರೀತಿ ಸಪೋರ್ಟ್ ಮಾಡಿ ಮುಂದಕ್ಕೂ.
ಸೊ ಲಿಕ್ಕನೆ ರೇಸೋದಕ್ಕೆ ಇಬ್ಬರು ಫುಲ್ ಹೆಲ್ಪ್ ಮಾಡೋರು ನಮಗೆ. ಸೊ ಅಮೌಂಟ್ ಬರೋಕ್ಕೆ ಸ್ವಲ್ಪ ಅವರು ಹೇಳಿ ರಿಂಗಿಂಗ್ ಮಾಡಿ ಅಂತ.
ಹ್ಞೂ ಹ್ಞೂ
ಸೊ ಬ್ಯಾಂಕಲ್ಲಿ ಹೋಗಿ ಓಡಾಡ್ಕೊ ಬಂದ ಆಮೇಲೆ ಫೋನಕ್ಕೂ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಮಾಡಿಕೊಟ್ರು.
ಸೊ ಬ್ಯಾಂಕ್ ಹ್ಞೂ ಸೊ ಬ್ಯಾಂಕೇ ಒಂದು ಮೂರ್ನಾಲ್ಕು ದಿನ ಓಡಾಡಿದ್ದೀವಿ. ಅಲ್ಲಿ ಅವ್ರು ಕೊಡಲ್ಲ ಅಂತಂತಾರೆ, ಇಲ್ಲಿ ಇವ್ರು ಕೊಡಲ್ಲ ಅಂತಂದರೆ. ಸೊ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರೆ ಅಮೌಂಟ್ ಕೊಡೋದು, ಸುಮ್ಮ ಸುಮ್ಮನೆ ಯಾರು ಕೊಡಲ್ಲ. ಕಷ್ಟಪಡಲೇಬೇಕು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ. ಸೊ ನನಗಂತೂ ಫುಲ್ ಖುಷಿ ಆಗ್ತೈತೆ. ಹೇಳ್ಬೇಕು ಅಂತಂದರೆ ಡಿಸೆಂಬರ್ ಮೂರಕ್ಕೆ ಎರಡು ವರ್ಷ ಆಗುತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು. ಸೊ ಇನ್ನೊಂದು ತಿಂಗಳಿದೆ ಅಷ್ಟೇ. ಅಲ್ಲಿಗೆ ಎಷ್ಟಾಯ್ತು? ಇಪ್ಪತ್ತು ಇಪ್ಪತ್ತ ಮೂರು ತಿಂಗಳು ಇಪ್ಪತ್ತ್ಮೂರು ತಿಂಗಳು ಕಷ್ಟಪಟ್ಟಿದ್ದೀನಿ ಯೂಟ್ಯೂಬಲ್ಲಿ ನಾನು. ಒಬ್ರು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಆಟೋಮೆಟಿಕ್ಕಾಗಿ ಜನ ಸೇರಲ್ಲ ಅಷ್ಟು. ಲಿಕ್ಕೇನ ಸಪೋರ್ಟಿಂದನೇ ಸಾಧ್ಯ ಆಗಿದೆ, ಯಾಕಂದರೆ ಜನಗಳಷ್ಟು ಸೇರೋಕ್ಕೂ ಆಗಲ್ಲ ಯಾರಿಗೂ. ಸೊ ಕಷ್ಟಪಡಬೇಕು ಯೂಟ್ಯೂಬಲ್ಲೂ, ಸುಮ್ಮ ಸುಮ್ಮನೆ ಇದಾಗಲ್ಲ. ಸೊ ಅದಕ್ಕೆ ಎಷ್ಟು ಸತಿ ಹೇಳಿದ್ರು thank you ಸಾಲದು ಎಲ್ಲರಿಗೂ, ಎಲ್ಲರಿಗೂ thank ಯೂನೇ.
ಆ್ಯಂಡ್ ಆ್ಯಂಡ್ ಹೇಮನು ಅಷ್ಟೇ ಫುಲ್ ಹೆಲ್ಪ್ ಮಾಡೋರು ನಮಗೂ.
ಹ್ಞೂ
So Hemanna thank you and ಜನಗಳಿಗೆ ತುಂಬ thanks.
ನಮ್ಮ ಹೇಮಣ್ಣ ಚಾಲೆಂಜ್ ವೀಡಿಯೋಸ್ ಮಾಡಿ, ಆಮೇಲೆ ಕಾಮಿಡಿಯಾಗಿ ಮಾಡಿ ಅದೇ ಹೇಳೋದು.
ಹ್ಞೂ
ಸೊ ಕಾಮಿಡಿ ವೀಡಿಯೋಸ್ ಮಾಡೋಣ ಅಂದರೆ ನಮ್ಮ ಅಣ್ಣ ಇರಲ್ಲ. ಸೊ ಚಾಲೆಂಜ್ ವೀಡಿಯೋನ ಅಂದರೆ ಕೆಲ್ಸಕ್ಕೆ ಹೋಗ್ತಾನೆ, ಹಂಗೆ ಹೇಳಲಿಲ್ಲ.
ಅಂದರೆ ನಾನು ಕಾಮಿಡಿಯನು.
ಸೊ ಮಾಡಬೇಕು ಅಂತ ಅನ್ಕೋತೀನಿ, ಒಂದು ಕೆಲಸ ಇರ್ತದೆ, ಒಬ್ಬಳೇ ಇರ್ತೀನಲ್ಲ, ಸೊ ಏನು ಮಾಡೋಕೆ, ಅದಕ್ಕೆ ಫುಡ್ದೇ ಜಾಸ್ತಿ ವ್ಲಾಗ್ಸ್ ಬರ್ತಿರುತ್ತೆ. ಸೊ ಇದೇ ರೀತಿ ಹಂಗೆ ಸಪೋರ್ಟ್ ಮಾಡಿ. Thank you.
Thank you.
ಹ್ಞೂ ಹಂಗೆ ನಮ್ಮ ಅಣ್ಣಂಗೂ thanks ಹೇಳಬೇಕು ಅಂತಂದರೆ, ಜಾಸ್ತಿ ವೀಡಿಯೋಗೆ ಬಾ, ಮೊದಲೆಲ್ಲ ವೀಡಿಯೋ ಕರೆದ್ರೆ ಈ ಬರಲ್ಲ ಹೋಗಿ ಬರಲ್ಲ ಹೋಗಿ ಅಂತ ಅಂತಿದ್ದ.
ಓಕೆ,
ಆಮೇಲೆ ನಮ್ಮ ಲಿಕ್ಕಣ್ಣ ಏನು ಮಾಡು ಒಂದೆರಡು ಸತ ಬೈದರು ಅವನಿಗೆ. ಆವಾಗಿಂದ ಸೊ ನಮ್ಮ ಅಣ್ಣನೂ ಬರ್ತಾನೆ. ಆಮೇಲೆ ನಮ್ಮ ಅಣ್ಣನೂ ಸುಮಾರು ವಿಡಿಯೋ ಎಲ್ಲ ಮಾಡಿದ್ದಾನೆ, ಸಿಂಗ್ ಸಿಂಗಲಾಗಿ ಆಚೆ ಕಡೆ ಹೋದಾಗೆಲ್ಲನೂ.
ಏನೋ ಮಾಡಿದೆ, ಮೂರೇ ಎರಡೇನೋ ಮಾಡಿದೆ ಅಷ್ಟೇ.
ಅಷ್ಟಾರು ಮಾಡೋಣ, ಅದಕ್ಕೂ ದುಡ್ಡು ಬಂದೈತಾನೆ. ಸೊ
ಹ್ಞೂ, ಅದಕ್ಕೆ ಎಷ್ಟು ನನಗೆ ಅದ್ರ ಪೇಮೆಂಟು ಎರಡು ವೀಡಿಯೋದು?
ಹ್ಞೂ ಹಾಗೆಲ್ಲ ಕೊಡೋಕ್ಕಾಗಲ್ಲ. ಸೊ ಸೊ ಅಷ್ಟೇ, ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಸುಮ್ಮನೆ ಅಂದೆ
ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಅಷ್ಟೇ. ಎಲ್ಲರಿಗೂ thank you. ಅಷ್ಟೇನಾ?
ಅಷ್ಟೇ.
ಹ್ಞೂ ಸೊ ಯೂಟ್ಯೂಬಿಂದ ಎಷ್ಟು ಬಂತು ಅಮೌಂಟ್ ಅಂತ ಕೇಳ್ಬೋದು. Hundred dollars U S A ಕಡೆಯಿಂದ.
ಹಂಡ್ರೆಡ್ ಡಾಲರ್ ಪೇಮೆಂಟ್ ಆಗಿರೋದು. ಸೊ ಇದು ಇಂಡಿಯನ್ ರುಪಿ ನೀವೇ ಕನ್ವರ್ಟ್ ಮಾಡ್ಕೊಳ್ಳಿ.
ಹ್ಞೂ ಅಷ್ಟೇ, ಇಷ್ಟು ಬಂದಿದೆ ಅಂತ ಹೇಳೋಂಗಿಲ್ಲ, ಹಂಡ್ರೆಡ್ ಡಾಲರ್ಸು. ಸೊ ನಿಮಗೆ ಅಕಸ್ಮಾತ್ ಆನ್ಸರ್ ಗೊತ್ತಿರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರೇನೋ ಅಂತ. ಹ್ಞೂ ಸೊ ಈಗ ನಮ್ಮ ಅಪ್ಪ ಅಮ್ಮನ ಮತ್ತೆ ಸಣ್ಣ ಬನ್ನಿ. ಸೊ ಮೈನಾಗೆ ನಮ್ಮ ಅಮ್ಮಂಗೂ thanks ಹೇಳಬೇಕು, ಯಾಕಂದ್ರೆ ಕುಕಿಂಗ್ ವ್ಲಾಗ್ಸಲ್ಲೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಅಮ್ಮ ನನಗೆ. ಸೊ ಏನಾದ್ರು ಐಟಮ್ ಬೇಕು ಅಂತಂದರೆ ಎಲ್ಲ ತಗೊಂಬಂದು ಕೊಡ್ತಿದ್ರು. ಸೊ ಅವ್ರಿಗೂ ತುಂಬ thanks.
ಹೌದು, ನಮ್ಮ ಅಮ್ಮ ಫುಲ್ ಸಪೋರ್ಟ್ ಮಾಡ್ರ ನನ್ನ ತಂಗಿಗೆ ವಿಡಿಯೋಸ್ ಮಾಡ್ಬೇಕಾದ್ರೆ.
ಹ್ಞೂ ಸೊ ಎಷ್ಟು ಜಗಳಾಡಿದ್ದೀನಿ ಅಂತಂದರೆ, ಯಾಕಂದ್ರೆ ನಮ್ಮ ಅಮ್ಮಂಗೆ ಹೊಸ್ತಿದೆಲ್ಲ ನಂಗೆ ಗೊತ್ತಿಲ್ವಲ್ಲ ಏನೇ ಅಂತ. ಸೊ ಒಂದು ಸಡನ್ನಾಗಿ ಹೇಳಿದ್ರೆ ಒಂದೊಂದು ಮರ್ತೋಗ್ತಾರೆ. ಸೊ ಹಂಗೆ ಆವಾಗ ಎಷ್ಟು ಟೆನ್ಷನ್ ಆಗ್ತಿತ್ತು, ಎಷ್ಟು ಬೈತಿದ್ದೆ ಅಂತ ನನಗೆ ಮಾತ್ರ ಗೊತ್ತು, ಯಾರಿಗೂ ಗೊತ್ತಿಲ್ಲ.
ಬೈದ್ರು ನಮ್ಮ ಅಮ್ಮ ಒಂದು ಮಾತು ತರಕ ಬೈತಿರ್ಲಿಲ್ಲ ಕೊಬ್ಬರಿ ಒಳಗೆ.
ಬೈತಿರ್ಲಿಲ್ಲ. ಹ್ಞೂ ಸೊ ಏನಂದ್ರೆ ಪಾಪ ನಮ್ಮಮ್ಮ ಬಿಡು ನನ್ನ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಸೊ ತುಂಬ thanks, ಎಷ್ಟು ಹೇಳಿದ್ರು thanks ಸಾಲದು ನಮ್ಮ ಅಮ್ಮಂಗೂ.
ಹೌದು, thank you ಅಮ್ಮ. ಆ್ಯಂಡ್ ನಮ್ಮ ಅಪ್ಪನೂ ಅಷ್ಟೇ ಸಪೋರ್ಟ್ ಮಾಡ್ಯಾರ.
ಹ್ಞೂ ಹ್ಞೂ So ನಮ್ಮಪ್ಪ ರೆಸಿಪಿಗಳು ಹೇಳ್ಕೊಡ್ತಾರೆ, ನಮ್ಮಮ್ಮ ಓ ಅದು ಬೇಡ ಇದು ಬೇಡ ಅಂತ ನಮ್ಮಮ್ಮ ಸಪೋರ್ಟ್ ಮಾಡ್ತಾರೆ.
ಸೊ ನಮ್ಮ ಅಪ್ಪ ಅಮ್ಮ ಇಬ್ರಿಗೂ thanks.
ಸೊ ಇಬ್ರಿಗೂ thanks. So ನೋಡ್ಬೋದು ಇವರೇ ನಮ್ಮ ಅಜ್ಜಿ ತಾತ. ಸೊ ಇವ್ರ ಫೋಟೋ ನೋಡಿದಾಗೆಲ್ಲ ಸ್ವಲ್ಪ ಬೇಜಾರಾಗುತ್ತೆ, ಇರಬೇಕಾಗಿತ್ತು ಇವರಿಬ್ಬರು ಅಂತ. ಸೊ ಇವರಿಬ್ಬರಿಂದನೇ ಇವತ್ತು ನಾನು ಯೂಟ್ಯೂಬ್ ಪೇಮೆಂಟ್ ತೊಗೊಂಡಿರೋದು. So thank you.
So guys, ಈ ಎರಡು ಫೋಟೋ ನೋಡಿದಾಗ ತುಂಬ ತುಂಬ ಬೇಜಾರಾಗುತ್ತೆ. ಸೊ ನಮ್ಮ ಅಜ್ಜಿ ಜೊತೆ ಇವಾಗಲೂ ಇರಬೇಕಾಯ್ತು. ಸೊ thank you ಇಬ್ರಿಗೂ. ಆ್ಯಂಡ್ ಮೇನಾಗೆ ನಮ್ಮ ಅಜ್ಜಿಗೆ thank you.
ನಮ್ಗೆ ಸಪೋರ್ಟ್ ಮಾಡೋರೆ ಆ್ಯಂಡ್ ನಮ್ಮ ಚಾನಲ್ ಕುಕ್ಕಿಂಗ್ಸ್ ಎಲ್ಲ ಮಾಡೋರೆ. ಸೊ thank you ಅವ್ವ, thank you ತಾತ, love you and I miss you.
Hi ಎಲ್ಲರಿಗೂ.
ಏನಿಸ್ತೈತಮ್ಮ?
ತುಂಬ ಖುಷಿ ಆಯ್ತೈತೆ,
ಹ್ಞೂ ಒಂದೆರಡು ನಿಮಿಷ ನಮ್ಮ ಹತ್ತು ಬಿಡ್ತಾರೆ ಅಷ್ಟೇ ಅಷ್ಟೇ. ಸೊ ಖುಷಿ ಆಗ್ತೈತಾ?
ತುಂಬ ಖುಷಿ ಆಯ್ತೈತೆ.
ಹ್ಞೂ ಸೊ
ಇಷ್ಟು ವರ್ಷ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ಲು ಅವ್ರ ಅಜ್ಜಿ ಹೇಳಿ ಓಪನ್ ಮಾಡು ಅಂತ ಹೇಳ್ಕೊಟ್ಟಿದ್ದಕ್ಕೆ ನಮ್ಮ ಅತ್ತೆಯಿಂದ ನನ್ನ ಮಗಳು ಒಂದು ಸ್ವಲ್ಪ ಇಂಪ್ರೂವ್ ಆದ್ಲು.
ಹ್ಞೂ
ಹಂಗೆ ಲಿಕ್ಕಿ ಏಮು ರೇಸು ಇವರಿಂದ ಒಂದು ಸ್ವಲ್ಪ ಇಂಪ್ರೂವ್ ಆದರು.
ಹ್ಞೂ
ಹಂಗೆ ನಮ್ಮ ಧ್ರುವ ನನ್ನ ಮಗ
ಹ್ಞೂ ಹ್ಞೂ ಸೊ ನಮ್ಮ ಹತ್ಬಿಡ್ತಾರೆ ಜಾಸ್ತಿ ಮಾತಾಡಿದ್ರೆ.
ಆಯ್ತು ಬಿಡು.
ಸೊ ಹೇಳೋಕ್ಕಾಗಲ್ಲ ಬಂದ್ಬಿಡುತ್ತೆ.
ಸೊ ಯಾಕಂದರೆ ನಮ್ಮ ಅಜ್ಜಿ ಇಲ್ವಲ್ಲ ಇವಾಗ, ಸೊ ಅದೇ ಎಲ್ಲರಿಗೂ ಬೇಜಾರಾಯ್ತಿರೋದು.
ಹ್ಞೂ ಅಷ್ಟೇ, ಇನ್ನೇನಿಲ್ಲ. ನಾ ನಮ್ಮ ಅಜ್ಜಿನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡೋ, ಆಮೇಲೆ ನಮ್ಮ ಲಿಕ್ಕಡೆಲ್ಲ ನೋಡ್ತಿದ್ರಲ್ಲ, ಸೊ ಎಲ್ಲರದು ನೋಡ್ತಿದ್ರು. ಸೊ ಅವ್ರಿಗೊಂಥರ ಆಸೆ ಇತ್ತು, ನಮ್ಮ ನಾನು ಧ್ರುವ ಇರ್ತಿದ್ರಲ್ಲ, ನೀವಿಬ್ಬರು ಮಾಡಿ ಅಂತಂತಿದ್ರು. ಸೊ ಇವತ್ತು ಓಪನ್ ಮಾಡಿದ್ದೀನಿ. ನಮ್ಮ ಅಜ್ಜಿ ಎಂತರು ಕನ್ಸು ಪಡ್ತಿದ್ರು, ಮಾಡು ಮಾಡು ಅಂತ, ಇವತ್ತು ನನಸಾಗಿದೆ. ಸೊ ಅಷ್ಟೇ ಹೇಳೋಕ್ಕಾಗೋದು, ಇದೇನು ಹೇಳೋಕ್ಕಾಗಲ್ಲ.
ಸೊ ಗಾಯ್ಸ್, ನಮ್ಮ ಅಪ್ಪ ಬರೋಕೆ ನಾಚ್ಕೊತಾವ್ರೆ ಇನ್ನೂ.
ಸೊ ಅವ್ರಿಗೆ ಕ್ಯಾಮ್ರಾ ಶೈ ಅಷ್ಟೇ, ಕ್ಯಾಮ್ರಾ ಶೈ, ಕ್ಯಾಮ್ರಾ ಶೈ, ನಾಚಿಕೆ.
ಎನ್ಸಿ ಕ್ಯಾಮ್ರಾ ಹಂಗಂದ್ರೆ ಕಣ್ಣು ನಾಚ್ಕೊಂತ ಆಗೋಯ್ತೆ.
ಸೊ ನಾಚಿಕೆ ಅಷ್ಟೇ. ಖುಷಿ ಆಯ್ತೈತಮ್ಮ?
ತುಂಬ ಖುಷಿ ಆಯ್ತೈತೆ.
ತಗಮ್ಮ.
ಹ್ಞೂ ನಮ್ಮಂಗೆ ಕೇಳೋರು.
ಫಸ್ಟು ಅಮ್ಮನ ಡ್ರಾಮಾಗ ಬಂದಾಗಲೇ ನಮ್ಮ ಅವ್ವ ತಾತನ ಫೋಟೋಕ್ಕೆ ಇಬ್ರಿಗೂ ಎದ್ಬಿಟ್ಟು ಕೈ ಮುಗ್ದಿದ್ದು ನಾವು.
ಹ್ಞೂ ನಾವು ಆವತ್ತೇ ಹೇಳಿದ್ರಿ ನಮ್ಮ ಅಜ್ಜಿ ತಾತ ಫೋಟೋಗೆ ಇಡ್ತೀವಿ ಅಂತ. ಸೊ ಅದೇ ಥರ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದಾಯಿತು. ಸೊ ನೋಡೋಣ, ಇದೇ ರೀತಿ ಮುಂದೆ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಇರಲಿ ನಿಮ್ಮದು.
ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡಿ.
ಹ್ಞೂ ಹ್ಞೂ
ತುಂಬ thank you. ಯೂಟ್ಯೂಬಿಂದ ದುಡ್ಡು ಬರೋಕ್ಕೋಸ್ಕರ ಪಾಪ ತುಂಬಾ ಕಷ್ಟಪಟ್ಟೈತೆ.
ಹ್ಞೂ
ಅವ್ರ ಅಣ್ಣದಿರೆಲ್ಲ ಮೂರು ಜನ ಅಣ್ಣದಿರು, ಅವ್ರ ಅತ್ತಿಗೆದಿರು ಎಲ್ಲರೂ ಸಪೋರ್ಟ್ ಮಾಡೋರು. ಎಲ್ಲರಿಗೂ thank you. ನೋಡ್ತಾರೋ ವಿಡಿಯೋ ನೋಡ್ತಾ ಇರೋರ್ಗೆಲ್ಲರಿಗೂ ತುಂಬ thank you.
So ಒಂದು ವೀಡಿಯೋ ಮಾಡೋಕ್ಕೆ ಎಂತಾರೆ ವೀಡಿಯೋ ಮಾಡ್ಬಿಟ್ಟು ಹಾಕ್ಬಿಡ್ತಾರೆ ಯೂಟ್ಯೂಬಲ್ಲಿ ಅಂತ ಅನ್ಕೋತಾರೆ. ಆದರೆ ಎಡಿಟಿಂಗ್ ಮಾಡೋದು, ಆಮೇಲೆ ಅಪ್ಲೋಡ್ ಮಾಡೋದು ರಿಸ್ಕ್ ಇದೆ. ರಿಸ್ಕ್ ಇದ್ರೇ ಏನಂತಾರೆ, ಕಷ್ಟಪಟ್ರೆ ಎಲ್ಲ ಅಂತಂತಾರಲ್ಲ, ಅದೇ ಥರ ಯೂಟ್ಯೂಬ್ ಮಾಡೋರ್ಗೂ ಕಷ್ಟ ಇರ್ತದೆ. ಸೊ ಅದು ತೋರಿಸ್ಕೊಳ್ಳಲ್ಲ, ಸುಮ್ಮನೆ ವೀಡಿಯೋ ಮಾಡಿ ನಾವು ಹಾಕ್ತಿರ್ತೀವಿ ಅಂತ ಅನ್ಕೋತಾರೆ ಅಷ್ಟೇ. ಸೊ ಬ್ಯಾಡ್ ಕಮೆಂಟ್ಸ್ ಹಾಕಿರೋರ್ಗು, ಒಳ್ಳೆ ರೀತಿ ಕಮೆಂಟ್ಸ್ ಹಾಕಿರೋರ್ಗು ಎಲ್ಲರಿಗೂ thank you. ನಾವು ಬ್ಯಾಡ್ ಕಮೆಂಟ್ಸ್ ಹಾಕಿರೋರಿಗೆ ನಾವು ಏನು ಅವ್ರು ಕೆಟ್ಟವರು ಒಳ್ಳೆಯವರು ಅಂತ ವೀಡಿಯೋ ಹೇಳಲ್ಲ, ಯಾವುದೇ ಹಾಕಿದ್ರು ಅಕ್ಸೆಪ್ಟ್ ಮಾಡ್ತೀವಿ. ಸೊ ಎಲ್ಲರಿಗೂ thank you. So ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮೈನಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಮುಂದಿರುವ ಚಿತ್ರರಿಗೂ ಬಾಯ್ ಬಾಯ್, ಟೇಕ್ ಕೇರ್.
ಬಾಯ್. ಇನ್ನು ಮುಂದೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲ ರೀತಿಯೂ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ರಮ್ಯ ಕುಕಿಂಗ್ಸ್ ಅಂತ ವೀಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಶಾರ್ಟ್ ವೀಡಿಯೋಸ್ ಎಲ್ಲನೂ, ಸೊ ಅದಕ್ಕೂ ಸಪೋರ್ಟ್ ಮಾಡಿ. ಆ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. So bye bye, take care.